Shivaya Foundation ಇದರ ಸದಸ್ಯರು ತಾವು ವೇದಿಕೆಗೆ ಆಗಮಿಸುವುದಕ್ಕೆ ಸಿದ್ಧರಾಗಬೇಕು ಅಂತ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಸ್ವಾಮಿ ವಿವೇಕಾನಂದರ ತತ್ವಾದರ್ಶಗಳಿಂದ ಪ್ರೇರಿತರಾಗಿ ವಿವೇಕಾನಂದರ ಜನ್ಮದಿನದಂದು ಮುಂಬೈಯಲ್ಲಿ ಸ್ಥಾಪನೆಯಾದದ್ದು Shivaya Foundation. ತಮ್ಮ ಬದುಕಿನ ಸಂಪಾದನೆಗೋಸ್ಕರ ಊರು ಬಿಟ್ಟು ಪರವೂರು ಸೇರಿದಂತಹ ಸಮಾನ ಮನಸ್ಕರ ತಂಡವೊಂದು ತಾವೆಲ್ಲರೂ ಜೊತೆಯಾಗಿ ನಿಂತು ಬಡವರಿಗೆ ಸಹಾಯ ಮಾಡುತ್ತಾ, ಬಡ ರೋಗಿಗಳಿಗೆ ಆಹಾರವನ್ನು ನಿತ್ತು, ಆರ್ಥಿಕ ಸಹಾಯವನ್ನು ನಿತ್ತು ತಮ್ಮ ಸೇವಾ ಕಾರ್ಯದ ಮೂಲಕ ಮಾನಿತರಾಗಿದ್ದಾರೆ Shivaya Foundation. ತಾವು ವೇದಿಕೆಗೆ ಆಗಮಿಸಿ ಗೌರವ ಸ್ವೀಕರಿಸುವಂತೆ ವಿನಂತಿ ಮಾಡುತ್ತೇನೆ. ದಯವಿಟ್ಟು ಗಮನಿಸಬೇಕು, ಅಲ್ಲಿ ಕೌಂಟರ್ ಓಪನ್ ಆಗಲಿಲ್ಲ, ಯಾರು ಕೂಡ ಸರತಿಯ ಸಾಲಲ್ಲಿ ನಿಲ್ಲಬೇಕಾಗಿಲ್ಲ. ದಯವಿಟ್ಟು ಗಮನಿಸಿ, ಸಭಾ ಕಾರ್ಯಕ್ರಮ ಇನ್ನು ಕೆಲವೇ ಕ್ಷಣಗಳಲ್ಲಿ ಮುಕ್ತಾಯಗೊಂಡ ಬಳಿಕ ತಮಗೆ ಸಹಾಯ ಹಸ್ತದ ಚೆಕ್ಗಳನ್ನು ವಿತರಿಸಲಾಗ್ತದೆ. ಹಾಗಾಗಿ ಕಾರ್ಯಕ್ರಮದ ಮಂಗಲದವರೆಗೆ ನೀವು ನಮ್ಮ ಜೊತೆ ಇರಬೇಕು ಅಂತ ತಮ್ಮಲ್ಲಿ ಪ್ರೀತಿಪೂರ್ವಕ ವಿನಂತಿ ಮಾಡಿ.